ಭಾರತ್ ಮಾತಾ ಶಿವಶಕ್ತಿ ಅವತಾರ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರು, ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ವೈಷ್ಣವ ಎಂಬ ಅಕ್ಷರ ವಿಷ್ಣುವಿನಿಂದ ಬಂದಿದೆ. ನೀವು ವೈಷ್ಣವರಾಗುತ್ತಿದ್ದೀರಿ ಅಂದರೆ ವಿಕಾರದಲ್ಲಿ ಹೋಗುವುದಿಲ್ಲ. ಸಸ್ಯಾಹಾರಿಗಳು ಬಹಳಷ್ಟು ಜನರಿದ್ದಾರೆ. ವಿಕಾರದಲ್ಲಿ ಹೋಗುವವರನ್ನು ಸಸ್ಯಾಹಾರಿಗಳು ಎಂದು ಹೇಳಲು ಸಾಧ್ಯವಿಲ್ಲ. ಓಂ ನಮಃ ಶಿವಾಯ. ಅಕ್ಕಂದಿರು ಅನೇಕರಿಗೆ ತಿಳಿಸುತ್ತಾರೆ, ಆದರೆ ದೊಡ್ಡ ಮನುಷ್ಯರ ಬುದ್ಧಿಯಲ್ಲಿ ಜ್ಞಾನ ಕೂರುವುದು ಕಡಿಮೆಯೇ. ನೀವು ಪ್ರಚಾರ ಮಾಡುವುದಕ್ಕಾಗಿ ಉದ್ಘಾಟನೆ ಮಾಡಿಸುತ್ತೀರಿ, ಆದರೆ ಅವರೇನೂ ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಮೊದಲು ಅವರಿಗೆ ಚೆನ್ನಾಗಿ ತಿಳಿಸಿರಿ. ಅಂದರೆ ಯಾರಿಂದ ಉದ್ಘಾಟನೆ ಮಾಡಿಸುತ್ತೀರಿ ಅವರಿಗೆ ಜ್ಞಾನವನ್ನು ಚೆನ್ನಾಗಿ ತಿಳಿಸಿರಿ. ಇವರೆಲ್ಲರೂ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದಾರೆ. ಶಿವಬಾಬನಿಂದ ಆಸ್ತಿ ಸಿಗುತ್ತಿದೆ, ಪತಿತರಿಂದ ಪಾವನರಾಗಬೇಕಿದೆ. ಈಗ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಹೀಗೆ ಯಾರೂ ಹೇಳಲು ಸಾಧ್ಯವಿಲ್ಲ. ಕಲ್ಲು ಬುದ್ಧಿಯವರಾಗಿದ್ದಾರಲ್ಲವೇ? ಮೊದಲು ಅವರ ಬುದ್ಧಿಯಲ್ಲಿ ಕೂರಿಸಬೇಕು. ಭಾರತ ನಿರ್ವಿಕಾರಿಯಾಗಿತ್ತು, ಈಗ ವಿಕಾರಿಯಾಗಿದೆ. ಮತ್ತೆ ನಿರ್ವಿಕಾರಿ ಹೇಗೆ ಆಗುವುದು? ಭಗವಂತ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ಕೇವಲ ಇಷ್ಟು ಹೇಳಿದರೂ ಅಹೋ ಸೌಭಾಗ್ಯ. ಆದರೆ ಇಷ್ಟೂ ಸಹ ಕೇಳಲು ಸಾಧ್ಯವಾಗುವುದಿಲ್ಲ, ಮರೆತು ಬಿಡುತ್ತಾರೆ. ಉದ್ಘಾಟನೆಯನ್ನಂತೂ ತಂದೆ ಮಾಡಿದ್ದಾರೆ ಎಂದು ಬಾಬಾ ತಿಳಿಸಿದ್ದರು. ಬಾಕಿ ನೀವು ಪರಿಶ್ರಮ ಪಡುತ್ತಿರುತ್ತೀರಿ, ಫೌಂಡೇಶನ್ ಹಾಕಲಾಗಿದೆ. ಬಾಕಿ ಈಗ ಸರ್ವಿಸ್ ಸ್ಟೇಷನ್ನಿನ ಉದ್ಘಾಟನೆ ಆಗುತ್ತಿರುತ್ತದೆ. ಅಂದರೆ ಎಲ್ಲೆಲ್ಲಿ ಸೇವೆಗೋಸ್ಕರ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಿ, ಅದರ ಉದ್ಘಾಟನೆ ಆಗ್ತಾ ಇರುತ್ತೆ. ಇದು ಗೀತೆಯ ಮಾತಾಗಿದೆ. ಗೀತೆಯಲ್ಲೂ ಇದೆ, ಮಕ್ಕಳೇ, ನೀವು ಕಾಮವಿಕಾರದ ಮೇಲೆ ವಿಜಯಿಯಾದರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಜಗಜ್ಜೀತಾಗುತ್ತೀರಿ. ಬಲೆ ಸ್ವಯಂ ಆಗದಿದ್ದರೂ ಇತರರಿಗಂತೂ ತಿಳಿಸಿರಿ. ಹೀಗೂ ಬಹಳಷ್ಟು ಜನರಿದ್ದಾರೆ, ಇತರರನ್ನು ಎಬ್ಬಿಸಿ ಸ್ವಯಂ ಕೆಳಗೆ ಬೀಳುತ್ತಾರೆ. ಕಾಮ ಮಹಾಶತ್ರುವಲ್ಲವೇ? ಸಂಪೂರ್ಣವಾಗಿ ಗಟಾರದಲ್ಲಿ ಬೀಳಿಸುತ್ತದೆ. ಅದು ಯಾದವ ಮತ್ತು ಕೌರವ ಕುಲವಾಗಿದೆ. ನೀವು ಪಾಂಡವರು, ಯುದ್ಧದ ಮಾತಿಲ್ಲ. ನೀವು ಗುಪ್ತ ಅಹಿಂಸಕರಾಗಿದ್ದೀರಿ, ಅವರು ಡಬಲ್ ಹಿಂಸಕರಾಗಿದ್ದಾರೆ. ಒಬ್ಬರಿಗೊಬ್ಬರು ಹೊಡೆಯುತ್ತಾರೆ, ವಿಕಾರದಲ್ಲೂ ಹೋಗುತ್ತಾರೆ. ಇಲ್ಲಿ ಆ ಮಾತಿಲ್ಲ. ತಂದೆ ಹೇಳುತ್ತಾರೆ, ಪವಿತ್ರರಾಗಿ ವಿಕಾರದಲ್ಲಿ ಎಂದಿಗೂ ಹೋಗಬಾರದು. ದೇವತೆಗಳು ವಾಮ ಮಾರ್ಗದಲ್ಲಿ ಹೋದಾಗ ಅವರು ತಮ್ಮನ್ನು ದೇವತೆ ಎಂದು ಕರೆದುಕೊಳ್ಳಲು ಸಾಧ್ಯವಿಲ್ಲ. ಆಗ ಹಿಂದೂ ಎಂದು ಹೇಳುತ್ತಾರೆ. ಈಗ ಹಿಂದೂ ಅಂತೂ ಧರ್ಮವಲ್ಲ. ಹಿಂದೂ ಎನ್ನುವುದು ಹಿಂದೂಸ್ತಾನ್ನಿಂದ ಬಂದಿದೆ. ತಮ್ಮ ಧರ್ಮವನ್ನು ಮರೆತು ಅಧರ್ಮಿಯಾಗಿದ್ದಾರೆ. ಹಿಂದೂ ಧರ್ಮ ಎಂದು ಹೇಳುವುದು ಅಧರ್ಮವಲ್ಲವೇ?
ಒಬ್ಬ ಭಾರತವೇ ತನ್ನ ಧರ್ಮವನ್ನು ಮರೆತಿದೆ, ಉಳಿದೆಲ್ಲ ಧರ್ಮಗಳು ಕಾಯಂ ಆಗಿವೆ. ಬೌದ್ಧರು ನಾವು ಜಪಾನಿ, ಚೀನಿ ಎಂದು ಹೇಳುತ್ತಾರೆಯೇ? ಇವರು ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ಅಂದರೆ ಭಾರತೀಯರು ತಮ್ಮ ಧರ್ಮ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ಭಾರತವೇ ತನ್ನ ಧರ್ಮದಿಂದ ಕೆಳಗೆ ಬಿದ್ದಿದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಸೂರ್ಯವಂಶಿ, ಚಂದ್ರವಂಶಿ, ನಂತರ ವೈಶ್ಯವಂಶಿ, ಶೂದ್ರವಂಶಿಯಾಗಿದ್ದೇವೆ. ನಂತರ ನಾವು ಬ್ರಾಹ್ಮಣ ವಂಶಿ, ಬ್ರಹ್ಮನ ಮಕ್ಕಳೇ ಪುನಃ ದೇವತೆಗಳಾಗುತ್ತೇವೆ. ಆಗ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಲ್ಲವೇ? ಸ್ವದರ್ಶನ ಚಕ್ರ ನಿಮ್ಮದಾಗಿದೆ ಹೊರತು ದೇವತೆಗಳದ್ದಲ್ಲ. ಆದರೆ ನಿಮಗೆ ಕೊಡುವುದಿಲ್ಲ, ಏಕೆಂದರೆ ನೀವು ಸೋಲುತ್ತೀರಿ. ಆಗ ಸ್ವದರ್ಶನ ಚಕ್ರ ಮಾಯ ಆಗುತ್ತದೆ. ಸತ್ಯಯುಗದಲ್ಲಿ ಸ್ವದರ್ಶನ ಚಕ್ರವನ್ನು ತಿಳಿದುಕೊಂಡೇ ಇರುವುದಿಲ್ಲ. ಆದರೆ ನೀವು ಮೇಲೇರುತ್ತೀರಿ ಮತ್ತು ಕೆಳಗೆ ಇಳಿಯುತ್ತೀರಿ. ಬಿದ್ದರೆ ಅಂದರೆ ಜ್ಞಾನ ಮಾರ್ಗದಲ್ಲಿ ಅಹಂಕಾರದಲ್ಲಿ ಕೆಳಗೆ ಬಿದ್ದರೆ ಸಂಪೂರ್ಣವಾಗಿ ಗಟಾರದಲ್ಲೋಗಿ ಬೀಳುತ್ತಾರೆ. ಅಂದರೆ ಐದನೇ ಅಂತಸ್ತಿನಿಂದ ಕೆಳಗೆ ಬಿದ್ದಂತೆ. ಎಲ್ ಮಾಯೆ ಬುದ್ಧಿಯಿಂದ ಜ್ಞಾನವನ್ನು ಮರೆಸಿಬಿಡುತ್ತದೆ. ನಂತರ ಅಷ್ಟು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ನಾವು ಸಂಘದೋಷದಲ್ಲಿ ಕೆಳಗೆ ಬೀಳುತ್ತಿಲ್ಲ ತಾನೇ ಎಂದು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಮಕ್ಕಳು ಹೇಳುತ್ತಾರೆ, ಬಾಬಾ ಸಂಘದೋಷ ತಗಲುತ್ತದೆ, ನಂತರ ದೂರ ಸರಿಯುತ್ತಾರೆ. ಬ್ಯಾಟ್ರಿ ಸದಾ ಚಾಲು ಇರುವುದು ಕಷ್ಟವಿದೆ. ಅಂದರೆ ಯಾವಾಗಲೂ ಬಾಬನ ನೆನಪಿನಲ್ಲಿ ನಮ್ಮ ಬ್ಯಾಟ್ರಿ ರನ್ನಿಂಗ್ ಇದೆ ಅನ್ನೋದು ಕಷ್ಟ. ಆದ್ದರಿಂದ ಬಾಬಾ ಎಂಟು ಗಂಟೆ ಕೊಟ್ಟಿದ್ದಾರೆ. ಇಷ್ಟು ಪುರುಷಾರ್ಥ ಮಾಡಿ ತಂದೆಯನ್ನು ನೆನಪು ಮಾಡಿ ಪಾವನರಾಗಬೇಕು. ತಂದೆಯ ಮಹಿಮೆಯೇ ಬೇರೆ, ಶ್ರೀಕೃಷ್ಣನ ಮಹಿಮೆಯೇ ಬೇರೆ. ನೀವು ಅಂಥವರಾಗಲು ನಂಬರ್ವಾರ್ ಪುರುಷಾರ್ಥದ ಅನುಸಾರ ಪುರುಷಾರ್ಥ ಮಾಡುತ್ತೀರಿ. ಎಲ್ಲರೂ ಪಾತ್ರಧಾರಿಗಳು ಆಗಿದ್ದಾರೆ. ಭಾರತವಾಸಿಗಳದ್ದೇ ಎಂಬತ್ನಾಲ್ಕು ಜನ್ಮಗಳಿವೆ. ಕ್ರಿಶ್ಚಿಯನ್ನರು ಬರುವುದೇ ತಡವಾಗಿ, ಆದ್ದರಿಂದ ಅವರ ಜನ್ಮಗಳೂ ಸಹ ಕಡಿಮೆ. ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವುದಿಲ್ಲ. ಮ್ಯಾಕ್ಸಿಮಮ್ ಎಂಬತ್ನಾಲ್ಕು, ಮಿನಿಮಮ್ ಅಂದರೆ ಒಂದು ಜನ್ಮ ಇರುತ್ತದೆ. ಸತ್ಯಯುಗದ ಆದಿಯಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ. ಇದರಲ್ಲಿ ಬುದ್ಧಿ ಬೇಕು. ತಂದೆ ಬಂದು ಬುದ್ಧಿಯ ಬೀಗವನ್ನು ತೆರೆಯುತ್ತಾರೆ. ಬೀಗ ಹಾಕುವುದರಿಂದ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ, ವಿಕಾರಿ ಪತಿತರಾಗುತ್ತಾರೆ. ಪಾವನ ದೇವತೆಗಳು ನಿರ್ವಿಕಾರಿಗಳಾಗಿದ್ದರು, ದೈವಿ ಗುಣವುಳ್ಳವರಾಗಿದ್ದರು. ನಂತರ ರಾವಣನ ರಾಜ್ಯದಲ್ಲಿ ದೇವತೆಗಳು ಪತಿತರಾಗುತ್ತಾರೆ. ನಂತರ ತಮ್ಮನ್ನು ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ. ಹಿಂದೂ ಧರ್ಮವಂತೂ ಅಲ್ಲ.
ದೇವತೆಗಳು ಪವಿತ್ರರಾಗಿದ್ದರು, ಈಗ ಅಪವಿತ್ರರಾಗಿರುವ ಕಾರಣ ತಮ್ಮನ್ನು ದೇವಿ ದೇವತಾ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಇದಕ್ಕೆ ಕರ್ಮಭ್ರಷ್ಟ ಧರ್ಮಭ್ರಷ್ಟ ಎಂದು ಹೇಳಲಾಗುತ್ತದೆ. ಅಲ್ಲಿ ಕರ್ಮ ಅಕರ್ಮ ಆಗುತ್ತದೆ, ಇಲ್ಲಿ ಕರ್ಮ ವಿಕರ್ಮ ಆಗುತ್ತದೆ. ಅದು ಶ್ರೇಷ್ಠಾಚಾರಿ ಪ್ರಪಂಚವಾಗಿದೆ, ಈಗ ಭ್ರಷ್ಟಾಚಾರಿ ಪ್ರಪಂಚವಾಗಿದೆ. ಈಗ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ವಿಜಯಿಗಳಾದರೆ ಜಗಜ್ಜೀತಾಗುತ್ತೀರಿ. ಈ ಹಳೆಯ ಪ್ರಪಂಚ ಈಗ ಸಮಾಪ್ತಿಯಾಗಬೇಕಿದೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಹಳೆಯ ಪ್ರಪಂಚ ಅವಶ್ಯವಾಗಿ ಸಮಾಪ್ತಿಯಾಗುತ್ತದೆ. ಪ್ರಾಕೃತಿಕ ವಿಕೋಪಗಳು ಸಹ ಬರುತ್ತವೆ ಮತ್ತು ಬಾಂಬ್ಸ್ ಅಂತೂ ಇಷ್ಟರಲ್ಲೇ ಎಲ್ಲವನ್ನೂ ಸಮಾಪ್ತಿ ಮಾಡುತ್ತದೆ. ವಿದೇಶದಲ್ಲಿ ಯಾರು ಎಲ್ಲಿದ್ದಾರೋ ಅಲ್ಲೇ ಸಮಾಪ್ತಿಯಾಗುತ್ತಾರೆ. ಇಷ್ಟೆಲ್ಲ ಜನ ಸಾಯಬೇಕೆಂದರೆ ಅವರಿಗಾಗಿ ಭೂಕಂಪಗಳು, ಧಾರಾಕಾರ ಮಳೆ ಇತ್ಯಾದಿ ಪ್ರಾಕೃತಿಕ ವಿಕೋಪಗಳಿಂದ ತಕ್ಷಣ ಸಾವು ಬರುತ್ತದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಈಗ ಐನೂರು ಕೋಟಿ ಜನ ಇದ್ದಾರೆ. ಈ ಆತ್ಮಗಳೆಲ್ಲರೂ ಮೇಲೆ ಇರುತ್ತಾರೆ, ನಂತರ ಅಲ್ಲಿಂದ ಬರುತ್ತಾರೆ. ನೀವು ದತ್ತು ಮಕ್ಕಳು, ಇವರ ಮೂಲಕ ದತ್ತು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಇವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಹೇಳಲಾಗುತ್ತದೆ. ಅವರೇ ಮುಖವಂಶಾವಳಿ ಬ್ರಾಹ್ಮಣರು. ಈ ಸಮಯದಲ್ಲಿ ಐದು ವಿಕಾರಗಳು ಸರ್ವವ್ಯಾಪಿಯಾಗಿವೆ. ಅದರ ಬದಲಿಗೆ ಪರಮಾತ್ಮನನ್ನು ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ತಂದೆ ಹೇಳುತ್ತಾರೆ, ಸಾಧು ಸಂತರು ಇತ್ಯಾದಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಗಂಗೆಯಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ. ಅದು ಪತಿತ ಪಾವನವಾಗಿದೆಯೇನು? ನೀರು ಪಾವನವನ್ನಾಗಿ ಮಾಡುವುದಿಲ್ಲ. ಪತಿತ ಪಾವನವಂತೂ ತಂದೆಯಾಗಿದ್ದಾರೆ. ಈ ಜನ್ಮದಲ್ಲಿ ಪವಿತ್ರರಾಗಿ ನಂತರ ಈ ಪ್ರಪಂಚವೇ ಇರುವುದಿಲ್ಲ ಎಂದು ಹೇಳುತ್ತಾರೆ. ಈಗ ನೀವು ತಂದೆಯಿಂದ ಓದುತ್ತಿದ್ದೀರಿ. ತಂದೆ ತಂದೆಯೂ ಹೌದು, ಶಿಕ್ಷಕ ಕೂಡ ಹೌದು. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ಬಿಟ್ಟರೆ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಆ ಒಬ್ಬ ತಂದೆ ಟೀಚರ್ ಕೂಡ ಹೌದು ಮತ್ತು ಸದ್ಗುರು ಕೂಡ ಹೌದು. ಇಡೀ ಪ್ರಪಂಚಕ್ಕೆ ಓದಿಸುತ್ತಾರೆ, ಸೃಷ್ಟಿಯ ಚಕ್ರವನ್ನು ತಿಳಿಸುತ್ತಾರೆ. ನಂತರ ನಾನು ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾರೆ. ತಂದೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಆತ್ಮಗಳನ್ನು ಕರೆದುಕೊಂಡು ಹೋಗುತ್ತೇನೆ, ಬಾಕಿ ಈ ಶರೀರ ಸಮಾಪ್ತಿಯಾಗುತ್ತದೆ. ಇನ್ನು ಎಂಟು ವರ್ಷವಿದೆ. ಹಿಂದೆಯೂ ವಿನಾಶವಾಗಿತ್ತಲ್ಲವೇ? ಸತ್ಯಯುಗದಲ್ಲಿ ಕೇವಲ ಒಂದೇ ಧರ್ಮವಿತ್ತು, ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ಸಾಗರವನ್ನು ಒಣಗಿಸಲಾಗಿದೆ.
ನಂತರ ಅದೇ ಸಾಗರ ಅಂದರೆ ಸಮುದ್ರದ ನೀರು ಎಲ್ಲರನ್ನೂ ಸಮಾಪ್ತಿ ಮಾಡುತ್ತದೆ. ಎಲ್ಲರೂ ನೀರಿನ ಒಳಗೆ ಹೋಗುತ್ತಾರೆ. ಸತ್ಯಯುಗದಲ್ಲಿ ಕೇವಲ ಒಂದು ಭಾರತ ಮಾತ್ರ ಇರುತ್ತದೆ. ಎಷ್ಟೋ ಮಧುರ ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡಲು ಕಷ್ಟವಾಗುತ್ತದೆ. ಬಾಬನನ್ನು ನೋಡಲು ಸಿಗುವುದಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಇಡೀ ಆಯುಷ್ಯು ಸಾಕಾರವನ್ನು ನೋಡುತ್ತಾ ಬಂದಿದ್ದೇವೆ, ಅಂದರೆ ದೇಹಧಾರಿಗಳನ್ನು ನೋಡುತ್ತಾ ಬಂದಿದ್ದೇವೆ. ಆದ್ದರಿಂದ ದೇಹಧಾರಿಗಳನ್ನು ನೋಡುವ ಅಭ್ಯಾಸವಾಗಿ ಬಿಟ್ಟಿದೆ. ಈಗ ಆತ್ಮ ಪತಿತವಾಗಿದೆ ಎಂದು ತಿಳಿಸಲಾಗುತ್ತದೆ. ಅದು ಪಾವನ ಹೇಗೆ ಆಗುವುದು? ತಮ್ಮ ಪರಮಪಿತ ಪರಮಾತ್ಮನನ್ನು ನೋಡುವುದು ಹೇಗೆ? ತಮ್ಮನ್ನೂ ನೋಡಲು ಸಾಧ್ಯವಿಲ್ಲ, ತಂದೆಯನ್ನೂ ನೋಡಲು ಸಾಧ್ಯವಿಲ್ಲ. ಉಳಿದೆಲ್ಲ ಈ ವಸ್ತುಗಳನ್ನು ಈ ಕಣ್ಣುಗಳಿಂದ ನೋಡಬಹುದು. ಬಾಕಿ ಆತ್ಮ ಮತ್ತು ಆತ್ಮನ ತಂದೆಯನ್ನು ನೋಡಲು ಸಾಧ್ಯವಿಲ್ಲ. ಪೂಜೆ ಕೂಡ ದೊಡ್ಡ ದೊಡ್ಡ ಲಿಂಗಕ್ಕೆ ಮಾಡಿದ್ದಾರೆ. ತಂದೆಯಂತೂ ಬಿಂದುವಾಗಿದ್ದಾರೆ. ಒಂದು ವೇಳೆ ದೊಡ್ಡದಾಗಿದ್ದರೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಆತ್ಮ ಕೂಡ ಚಿಕ್ಕದಾಗಿದೆ. ತಂದೆಯೂ ಬಂದು ಓದಿಸುತ್ತಾರೆ. ಹೇಗೆ ಸ್ವಯಂ ಜ್ಞಾನಸಾಗರನಾಗಿದ್ದಾರೋ ಹಾಗೆ ಆತ್ಮ ಕೂಡ ಜ್ಞಾನಧಾರಣೆ ಮಾಡಿಕೊಳ್ಳುತ್ತದೆ. ಮಕ್ಕಳು ತಮ್ಮನ್ನೂ ಮರೆಯುತ್ತಾರೆ, ಆಗ ತಂದೆಯನ್ನು ಮರೆಯುತ್ತಾರೆ. ಮರೆಸುವವಳು ಮಾಯೆ. ಈಗ ತಂದೆ ಪರಿಚಯ ಕೊಟ್ಟಿದ್ದಾರೆ. ಆತ್ಮ ಬಹಳ ಚಿಕ್ಕದಾಗಿದೆ, ನಕ್ಷತ್ರ ಅಥವಾ ಬಿಂದುವಿನಂತಿದೆ. ಆದರೆ ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಆತ್ಮವನ್ನು ತಿಳಿದುಕೊಳ್ಳಲಾಗುತ್ತದೆ. ಆತ್ಮ ಬಿಂದುವಾಗಿದೆ, ತಂದೆಯು ಬಿಂದುವಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಅವರನ್ನು ನೆನಪು ಮಾಡಬೇಕು. ಪತಿತರಿಂದ ಪಾವನರಾಗಬೇಕು. ತಂದೆ ಬಹಳ ಕಷ್ಟವನ್ನೇನು ಕೊಡುವುದಿಲ್ಲ, ಕೈ ಮುಗಿಯಲೂ ಸಹ ಬಿಡುವುದಿಲ್ಲ. ಶಿವಬಾಬರಿಗೆ ಕೈ ಮುಗಿಯುತ್ತೀರಿ, ಅವರು ಬಿಂದುವಾಗಿದ್ದಾರೆ. ಆಗ ಅವರು ಪ್ರತಿಕ್ರಿಯೆ ಕೊಡಬೇಕೆಂದರೆ ಇವರ ಮೂಲಕ ಕೈ ಮುಗಿಯಬೇಕಾಗುತ್ತದೆ. ಶಿವಬಾಬಾ ಇವರ ಮೂಲಕ ಕೈ ಮುಗಿಯುತ್ತಾರೆ ಎಂದು ಅವರು ಹೇಗೆ ತಿಳಿದುಕೊಳ್ಳುತ್ತಾರೆ? ಶಿವಬಾಬಾ ಶ್ರೇಷ್ಠಾತಿ ಶ್ರೇಷ್ಠ ಪರಮಪಿತ. ಹಾಗೆ ನೋಡಿದರೆ ಆತ್ಮ ಆತ್ಮನಿಗೆ ನಮಸ್ಕಾರ ಮಾಡುತ್ತದೆ. ನಮಸ್ತೆ ಎಂದು ಆತ್ಮನೇ ಹೇಳಿತು, ಬಾಯಿಂದ ಆತ್ಮ ಹೇಳುತ್ತದೆ. ಈ ಅಭ್ಯಾಸವನ್ನು ಈಗ ತಂದೆಯೇ ಬಂದು ಮಾಡಿಸುತ್ತಾರೆ. ಅಂದರೆ ನಾನು ಆತ್ಮ ಬಾಯಿಂದ ಮಾತಾಡ್ತಿದ್ದೀನಿ, ಕೈಗಳಿಂದ ಕರ್ಮ ಮಾಡ್ತಿದ್ದೀನಿ ಅಂತ ಆತ್ಮ ಆತ್ಮ ಅಂತ ಅಭ್ಯಾಸ ಮಾಡುವಂಥ ಮಾತುಗಳನ್ನು ತಂದೆಯೇ ಬಂದು ಕಲಿಸುತ್ತಾರೆ.
ತಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿ. ನಂತರ ಅವರಲ್ಲಿ ದೊಡ್ಡವರು ಯಾರು? ಜ್ಞಾನ ಯೋಗದಲ್ಲಿ ಯಾರು ತೀಕ್ಷ್ಣವಿದ್ದಾರೋ ಅವರು ದೊಡ್ಡಣ್ಣ. ಮಕ್ಕಳು ಒಬ್ಬರಿಗೊಬ್ಬರನ್ನು ನೋಡುತ್ತಾರೆ. ಆಗ ತಂದೆ ಹೇಳುತ್ತಾರೆ, ಸಹೋದರ ಸಹೋದರನನ್ನು ನೋಡಿ ಸಹೋದರನಿಗೆ ನಮಸ್ತೆ ಮಾಡಿ. ಇವು ಕರ್ಮೇಂದ್ರಿಯಗಳು, ಆತ್ಮ ಕೆಲಸ ಮಾಡುತ್ತದೆ. ಆಗ ತಂದೆ ಹೇಳುತ್ತಾರೆ, ನಾವು ಆತ್ಮ ಎಂದು ಪಕ್ಕಾ ಮಾಡಿಕೊಳ್ಳಿ. ನಾವು ಆತ್ಮಗಳ ತಂದೆ ಅಶರೀರಿಯಾಗಿದ್ದಾರೆ. ಇದನ್ನು ಮೊದಲು ಪಕ್ಕಾ ಮಾಡಿಕೊಳ್ಳಬೇಕು. ಬಾಪ್ದಾದ ಬಂದಿದ್ದಾರೆ, ದಾದಾರವರಲ್ಲಿ ತಂದೆ ಪ್ರವೇಶ ಮಾಡಿದ್ದಾರೆ. ಕಲ್ಪದಲ್ಲಿ ಒಂದು ಸಾರಿ ನೀವು ಬಾಪ್ದಾದ ಎಂದು ಕರೆಯುತ್ತೀರಿ. ಬೇರೆ ಯಾರೂ ಹೀಗೆ ಕರೆಯಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆ ಬಂದು ಹೇಳುತ್ತಾರೆ, ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ಅಂದರೆ ತಂದೆಯನ್ನು ನೆನಪು ಮಾಡಿ. ತಂದೆ ಪತಿತ ಪಾವನ, ಸರ್ವರ ಸದ್ಗತಿದಾತ ಎಂದು ನಿಮಗೆ ಗೊತ್ತಿದೆ. ಓ ಗಾಡ್ ಫಾದರ್ ಎಂದು ಹೇಳುತ್ತಾರಲ್ಲವೇ? ಫಾದರ್ ಅವಶ್ಯವಾಗಿ ಇದ್ದಾರೆ. ಕ್ರಿಸ್ತನನ್ನು ಫಾದರ್ ಎಂದು ಹೇಳಲು ಸಾಧ್ಯವಿಲ್ಲ. ಭಗವಂತನನ್ನೇ ಫಾದರ್ ಅಂದರೆ ತಂದೆ ಎಂದು ಹೇಳಲಾಗುತ್ತದೆ. ಓ ಗಾಡ್ ಫಾದರ್ ಲಿಬ್ರೇಟ್ ಮೀ ಎಂದು ಹೇಳುತ್ತಾರೆ. ಅಂದರೆ ಹೇ ಭಗವಂತ, ನಮ್ಮನ್ನು ಇದರಿಂದ ಮುಕ್ತರನ್ನಾಗಿ ಮಾಡಿ. ಯಾವುದರಿಂದ? ಈ ಎಲ್ಲ ದುಃಖಗಳಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ. ಆದರೆ ನಿಮಗೆ ಯಾರು ದುಃಖ ಕೊಡುತ್ತಾರೆ, ಹೇಗೆ ಕೊಡುತ್ತಾರೆ ಎಂದು ಗೊತ್ತಿಲ್ಲ. ತಂದೆ ಹೇಳುತ್ತಾರೆ, ನಾನು ದುಃಖ ಕೊಡುವುದಿಲ್ಲ. ಈ ದುಃಖ ಈಗ ರಾವಣನ ರಾಜ್ಯದಲ್ಲಿ ನಿಮಗೆ ಸಿಗುತ್ತದೆ. ಇದು ರಾಕ್ಷಸ ರಾವಣನ ರಾಜ್ಯವಾಗಿದೆ, ಅಂದರೆ ಅಸುರಿ ರಾವಣನ ರಾಜ್ಯವಾಗಿದೆ ಎಂದು ಹೇಳುತ್ತಾರೆ. ಆದರೆ ಇದನ್ನು ತಿಳಿದುಕೊಳ್ಳುವುದಿಲ್ಲ. ಕಲ್ಪದ ಆಯುಷನ್ನೇ ತಿಳಿದುಕೊಂಡಿಲ್ಲ. ಪರಮಪಿತ ಪರಮಾತ್ಮನೇ ಬಂದು ಸುಖಧಾಮದ ಸ್ಥಾಪನೆ ಮಾಡುತ್ತಾರೆ ಎಂದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ತಮ್ಮ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ಅಂದರೆ ತಂದೆಯನ್ನು ನೆನಪು ಮಾಡಿ. ಆತ್ಮ ಅವಿನಾಶಿಯಾಗಿದೆ, ನಾನು ಕೂಡ ಅವಿನಾಶಿಯಾಗಿದ್ದೇನೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ನನ್ನ ಜನ್ಮ ದಿವ್ಯ ಮತ್ತು ಅಲೌಕಿಕವಾಗಿದೆ. ಇವರು ಏನೂ ತಿಳಿದುಕೊಂಡಿರಲಿಲ್ಲ. ಈ ತಂದೆಯೇ ಜ್ಞಾನದ ತಿಳುವಳಿಕೆ ಕೊಡುತ್ತಾರೆ. ಬೇರೆ ಬೇರೆ ಸತ್ಸಂಗಗಳು ಇತ್ಯಾದಿಗಳಲ್ಲಿ ನೀವು ಈ ಚಿತ್ರಗಳನ್ನು ನೋಡುವುದಿಲ್ಲ. ಇವುಗಳಲ್ಲಿ ತಿಳುವಳಿಕೆಯ ಜ್ಞಾನ ಇದೆ. ತ್ರಿಮೂರ್ತಿಯ ಚಿತ್ರ ಕೂಡ ಹೊಸದಾಗಿದೆ. ಬಲೆ ಆ ತ್ರಿಮೂರ್ತಿಯನ್ನು ತೋರಿಸುತ್ತಾರೆ, ಆದರೆ ಶಿವನನ್ನು ತೋರಿಸುವುದಿಲ್ಲ.
ಬ್ರಹ್ಮನ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ. ಆದರೆ ಯಾರು ಮಾಡಿಸುತ್ತಾರೆ? ಇವರನ್ನು ಹೀಗೆ ಯಾರು ಮಾಡಿದರು? ಇದು ಗೊತ್ತೇ ಇಲ್ಲ. ತಂದೆ ತಿಳಿಸುತ್ತಾರೆ, ಇದು ಭ್ರಷ್ಟಾಚಾರಿ ಪ್ರಪಂಚವಾಗಿದೆ. ಪಾಪ ಮಾಡುತ್ತಲೇ ಇರುತ್ತಾರೆ. ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಎಷ್ಟು ನಿಂದನೆ ಮಾಡಿದ್ದಾರೆ. ಹೀಗೆ ನಿಂದನೆ ಮಾಡುತ್ತಾ ಮಾಡುತ್ತಾ ಮನುಷ್ಯರು ಪಾಪಾತ್ಮರಾಗಿದ್ದಾರೆ. ತಂದೆಗೂ ಸಹ ಸುಳ್ಳು ಹೇಳುತ್ತಾರೆ. ತಂದೆಯೂ ತಿಳಿಸಿದ್ದಾರೆ, ಇದು ಅಂತಿಮ ಜನ್ಮವಾಗಿದೆ. ಒಂದು ವೇಳೆ ಬೇರೆ ಜನ್ಮ ತೆಗೆದುಕೊಂಡರೆ ಎಲ್ಲಿಯವರೆಗೆ ಬದುಕಿರುತ್ತಾರೆ? ಆದರೂ ಸತ್ತು ಹೋಗುತ್ತಾರೆ. ಮಕ್ಕಳು ಕೂಡ ಸತ್ತು ಹೋಗುತ್ತಾರೆ. ಜ್ಞಾನವನ್ನು ಪಡೆಯಲು ಸಾಧ್ಯವಿಲ್ಲ. ಈಗ ಬಾಕಿ ಸ್ವಲ್ಪ ಸಮಯವಿದೆ ಎಂದು ನಿಮಗೆ ಗೊತ್ತಿದೆ. ಐದು ಸಾವಿರ ವರ್ಷಗಳ ಹಿಂದೆ ನಮ್ಮ ರಾಜ್ಯವಿತ್ತು. ಎಷ್ಟು ಸಹಜ ಮಾತಾಗಿದೆ. ನಮ್ಮ ರಾಜ್ಯವಿತ್ತು, ಅದನ್ನು ಪುನಃ ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಸ್ಥಾಪನೆಯಲ್ಲಿ ಮೊಟ್ಟ ಮೊದಲು ಪವಿತ್ರತೆ ಬೇಕು. ತಂದೆಗೆ, ಹೇ ತಂದೆಯೇ, ನೀವು ಬಂದು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ರಾವಣ ಪತಿತರನ್ನಾಗಿ ಮಾಡುತ್ತಾನೆ. ಐದು ವಿಕಾರಗಳಿವೆಯಲ್ಲವೇ? ಅರ್ಧಕಲ್ಪ ರಾಮರಾಜ್ಯ, ಅರ್ಧಕಲ್ಪ ರಾವಣನ ರಾಜ್ಯವಿದೆ. ತಂದೆ ಸ್ವದರ್ಶನ ಚಕ್ರದ ರಹಸ್ಯವನ್ನು ತಿಳಿಸಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ನಂತರ ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ. ವಿರಾಟ ರೂಪ ಇದೆಯಲ್ಲವೇ? ಜುಟ್ಟಿನ ಸಮಾನ ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಪ್ರಜಾಪಿತ ಬ್ರಹ್ಮನ ಗಾಯನವಿದೆ ಎಂದ ಮೇಲೆ ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಅವರು ಹದ್ದಿನ ಕುಕವಂಶಾವಳಿಗಳು, ನೀವು ಮುಖವಂಶಾವಳಿ ಬ್ರಾಹ್ಮಣರು. ನೀವು ವಾಸ್ತವದಲ್ಲಿ ದೇವತೆಗಳಿಗಿಂತಲೂ ಶ್ರೇಷ್ಠರು. ನಿಮಗೆ ತಂದೆ ಓದಿಸುತ್ತಾರೆ. ತಂದೆ ಓದಿಸುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಸದ್ಗತಿಯನ್ನು ಸಹ ಕೊಡುತ್ತಾರೆ. ನೀವು ಈಶ್ವರೀಯ ಪರಿವಾರದವರು, ಶೂದ್ರ ಪರಿವಾರದವರು ಯಾರೂ ಇಲ್ಲ. ನಂತರ ನೀವೇ ದೈವಿ ಪರಿವಾರದವರಾಗುತ್ತೀರಿ. ಈಗ ಶಿವಬಾಬಾರವರ ಪರಿವಾರದವರಾಗಿದ್ದೀರಿ. ಪ್ರಜಾಪಿತ ಬ್ರಹ್ಮ ಕೂಡ ಇದ್ದಾರೆ. ನೀವು ಶಿವನಿಗೂ ಮಕ್ಕಳಾಗಿದ್ದೀರಿ, ಬ್ರಹ್ಮನಿಗೂ ಮಕ್ಕಳಾಗಿದ್ದೀರಿ. ಈ ಲಕ್ಷ್ಮೀನಾರಾಯಣರ ಮಕ್ಕಳಲ್ಲ. ಇವರೇ ಎರಡನೇ ಜನ್ಮದಲ್ಲಿ ವಿಷ್ಣುವಿನ ಎರಡೂ ರೂಪ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಅಂದರೆ ಮಮ್ಮ ಮತ್ತು ಬಾಬಾ. ವಿಷ್ಣುವಿನ ಎರಡು ರೂಪ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದು ತಂದೆ ತಿಳಿಸಿದ್ದಾರೆ. ಪ್ರವೃತ್ತಿ ಮಾರ್ಗವಲ್ಲವೇ? ಅವರಿಗೆ ವಿಷ್ಣು ವಂಶಾವಳಿ ಎಂದು ಹೇಳಲಾಗುತ್ತದೆ. ವೈಷ್ಣವರು ಶುದ್ಧ ಆಹಾರ ಪಾನೀಯ ತಿನ್ನುವವರು ವೈಷ್ಣವರು ಎಂದು ಆ ಜನರು ತಿಳಿದುಕೊಳ್ಳುತ್ತಾರೆ.
ವಾಸ್ತವದಲ್ಲಿ ವೈಷ್ಣವ ಎಂದರೆ ಪಾವನ. ವೈಷ್ಣವ ಅಕ್ಷರ ವಿಷ್ಣುವಿನಿಂದ ಬಂದಿದೆ. ನೀವು ವೈಷ್ಣವರಾಗುತ್ತಿದ್ದೀರಿ ಅಂದರೆ ವಿಕಾರದಲ್ಲಿ ಹೋಗುವುದಿಲ್ಲ. ಸಸ್ಯಾಹಾರಿಗಳಂತೂ ಬಹಳಷ್ಟು ಜನರಿದ್ದಾರೆ. ವಿಕಾರದಲ್ಲಿ ಹೋಗುವವರನ್ನು ಸಸ್ಯಾಹಾರಿಗಳು ಎಂದು ಹೇಳಲು ಸಾಧ್ಯವಿಲ್ಲ. ವಲ್ಲಭಾಚಾರಿ ಸಸ್ಯಾಹಾರಿಗಳು, ಆದರೂ ಗರ್ಭದಿಂದ ವಿಕಾರದಿಂದ ಜನ್ಮ ಪಡೆದುಕೊಳ್ಳುತ್ತಾರಲ್ಲವೇ? ಆದ್ದರಿಂದ ವೈಷ್ಣವ ಧರ್ಮ ಯಾವುದರಿಂದ ಬಂದಿದೆ ಎಂದು ತಿಳಿಸಬೇಕು. ಹಿಂಸೆ ವಿಕಾರಕ್ಕೆ ಹೇಳಲಾಗುತ್ತದೆ. ಅಹಿಂಸೆ ದೇವಿ ದೇವತಾ ಧರ್ಮವಾಗಿದೆ. ಪರಮಧರ್ಮ ಪವಿತ್ರ ಧರ್ಮ. ಬಾಬಾ ನರಕವಾಸಿ ಮತ್ತು ಸ್ವರ್ಗವಾಸಿ ಎಂಬ ಕರಪತ್ರಗಳನ್ನು ಮಾಡಿಸಿದ್ದರು. ಆದರೆ ಅದು ಹಿಂದಿಯಲ್ಲಿದೆ, ಇಂಗ್ಲಿಷ್ನಲ್ಲಿ ಆಗಲೇ ಇಲ್ಲ. ಮಕ್ಕಳ ಬುದ್ಧಿ ವಿಶಾಲವಾಗಿಲ್ಲದ ಕಾರಣ ಆ ಕಾರ್ಯವನ್ನು ಮಾಡಲು ತಡ ಮಾಡುತ್ತಾರೆ. ನಂತರ ಬಾಬಾ ಡ್ರಾಮಾ ಎಂದು ಹೇಳುತ್ತಾರೆ. ಮಕ್ಕಳಿಗೆ ಖುಷಿಪಡಿಸಲು ಡ್ರಾಮಾದಲ್ಲಿ ತಡವಾಗಿರಬಹುದು, ಕಲ್ಪಕಲ್ಪವೂ ಹೀಗೆಯೇ ಆಗುತ್ತದೆ ಎಂದು ಹೇಳುತ್ತಾರೆ. ಅದು ಸರಿಯಾಯಿತಲ್ಲವೇ? ಮುಂದಿನದಕ್ಕಾಗಿ ತಿಳುವಳಿಕೆ ಕೊಡಲಾಗುತ್ತದೆ. ತಕ್ಷಣ ಕೆಲಸ ಮಾಡಿ, ಆಗ ತಕ್ಷಣ ಸೇವೆ ಆಗುತ್ತದೆ. ಆಗ ಚಿಂತೆ ಇರುವುದಿಲ್ಲ. ಈಗ ಮಕ್ಕಳು ಬಾಬನಿಗೆ ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪು ಮರೆತು ಹೋಗುತ್ತದೆ. ಅರೆ, ಟೀಚರ್ ಬಳಿ ಓದುತ್ತಿದ್ದೀರಿ ಎಂದ ಮೇಲೆ ಟೀಚರ್ನ ನೆನಪು ಬರುವುದಿಲ್ಲವೇನೋ? ಎಷ್ಟು ಜನ ಟೀಚರ್ಸ್ ಓದಿಸುತ್ತಾರೋ ಎಲ್ಲರೂ ನೆನಪಿರುತ್ತಾರೆ. ಇದು ಒಂದೇ ನರನಿಂದ ನಾರಾಯಣನಾಗುವ ಅಥವಾ ಅವರ ರಾಜ್ಯದಲ್ಲಿ ಬರುವ ಶಿಕ್ಷಣವಾಗಿದೆ. ಸತ್ಯನಾರಾಯಣನ ಕತೆ ಕೇಳುತ್ತಾರಲ್ಲವೇ? ಉಪವಾಸವನ್ನು ಮಾಡುತ್ತಾರೆ. ಆ ದಿನ ಚೀಚಿ ಆಹಾರ ಪಾನೀಯ ತಿನ್ನುವುದಿಲ್ಲ, ಅಂದರೆ ಅಶುದ್ಧ ಆಹಾರ ಪಾನೀಯ ತಿನ್ನುವುದಿಲ್ಲ. ನಿಮಗೆ ಸತ್ಯ ಸತ್ಯ ತಂದೆ ಸತ್ಯ ನರನಿಂದ ನಾರಾಯಣನಾಗುವ ಜ್ಞಾನವನ್ನು ಕೊಡುತ್ತಿದ್ದಾರೆ. ತಂದೆ ಓದಿಸುತ್ತಿದ್ದಾರೆ ಎಂದ ಮೇಲೆ ಅವಶ್ಯವಾಗಿ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಅವರು ಸತ್ಯನಾರಾಯಣನ ಕತೆ ಹೇಳುತ್ತಾರೆ. ಅದರಿಂದ ಸ್ವರ್ಗದ ಸ್ಥಾಪನೆ ಏನೂ ಆಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರ ಇತ್ಯಾದಿ ತಯಾರಾಗುತ್ತವೆ. ಅದನ್ನು ನಂತರ ಕಥೆಯ ರೂಪದಲ್ಲಿ ಹೇಳುತ್ತಾರೆ. ಸತ್ಯಯುಗದಲ್ಲಿ ಇದು ಯಾವುದೂ ಇರುವುದಿಲ್ಲ. ತಂದೆ ಹೇಳುತ್ತಾರೆ, ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಸತ್ಯಯುಗದಲ್ಲಿ ಇದು ಇರುವುದಿಲ್ಲ. ಅದು ಜ್ಞಾನದ ಫಲವಾಗಿದೆ. ನಂತರ ಅರ್ಧಕಲ್ಪದ ನಂತರ ಭಕ್ತಿ ಶುರುವಾಗುತ್ತದೆ. ಭಕ್ತಿಯಿಂದ ದುರ್ಗತಿ ರಾತ್ರಿ ಎಂದು ಗಾಯನ ಮಾಡಲಾಗುತ್ತದೆ. ಜ್ಞಾನದಿಂದ ಸದ್ಗತಿ ಹಗಲು. ಭಕ್ತಿ ಮಾರ್ಗದಲ್ಲಿ ಬಹಳ ಅಲೆದಾಡುತ್ತಿರುತ್ತಾರೆ.
ಜ್ಞಾನದಲ್ಲಿ ಎಲ್ಲಿಯೂ ಹೋಗುವ ಅವಶ್ಯಕತೆ ಇಲ್ಲ. ತಮ್ಮನ್ನು ಕೇವಲ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಅವರು ಆತ್ಮಗಳ ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ಆಸ್ತಿ ಬೇಹದ್ದಿನ ತಂದೆಯೇ ಕೊಡುತ್ತಾರೆ. ಅದು ಇಪ್ಪತ್ತೊಂದು ಜನ್ಮಗಳಿಗಾಗಿ ಕೊಡುತ್ತಾರೆ, ಅಂದರೆ ಇಪ್ಪತ್ತೊಂದು ವಂಶಾವಳಿಗಳಿಗಾಗಿ ಕೊಡುತ್ತಾರೆ. ತಂದೆ ಸ್ವರ್ಗದ ಆಸ್ತಿ ಕೊಡುತ್ತಾರೆ. ರಾವಣನಿಂದ ನಂತರ ದುಃಖ ಸಿಗುತ್ತದೆ. ತಂದೆ ಸುಖದ ಆಸ್ತಿ ಕೊಟ್ಟಿದ್ದರೂ ದುಃಖದ ಆಸ್ತಿ ರಾವಣನಿಂದ ಸಿಕ್ಕಿತು. ಇದೊಂದು ಆಟವಾಗಿದೆ, ಆಸ್ತಿ ಮತ್ತು ಶಾಪದ ಆಟ. ಈ ಚಕ್ರ ತಿರುಗುತ್ತಿರುತ್ತದೆ. ನೀವು ಅರ್ಧ ಕಲ್ಪ ಸುಖದಲ್ಲಿರುತ್ತೀರಿ, ಸೂರ್ಯವಂಶಿ ಚಂದ್ರವಂಶಿಗಳೇ ಆಗಿರುತ್ತೀರಿ. ಆದ್ದರಿಂದ ಸ್ವರ್ಗವೇ ಎಲ್ಲರಿಗೂ ನೆನಪಿರುತ್ತದೆ. ಯಾರಾದರೂ ಸತ್ತರೆ ಸ್ವರ್ಗವಾಸಿಯಾದರು ಎಂದು ಹೇಳುತ್ತಾರೆ, ಮೂರ್ಖರಂತೆ ಹೇಳುತ್ತಾರೆ. ಸ್ವರ್ಗ ಎಲ್ಲಿದೆ ಎಂದು ಏನೂ ಗೊತ್ತಿಲ್ಲ, ಸುಮ್ಮನೆ ಹೇಳುತ್ತಾರೆ. ಇದರ ಅರ್ಥ ಉಳಿದವರೆಲ್ಲರೂ ನರಕದಲ್ಲಿದ್ದಾರೆ ಎಂದಾಯಿತಲ್ಲವೇ ಎಂದು ಅವರನ್ನು ಕೇಳಬೇಕು. ಅವರು ಸ್ವರ್ಗಕ್ಕೆ ಹೋದರೂ ಇವರಿಗೆ ಬುದ್ಧಿಹೀನರು ಎಂದು ಹೇಳಲಾಗುತ್ತದೆ. ಒಳ್ಳೆಯದು. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ಮಾಡುವ ನೆನಪು, ಪ್ರೀತಿ ಮತ್ತು ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ಮಾಡುವ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ ತಪಸ್ವಿ ಭವ. ನೀವು ಮಕ್ಕಳು ತಪಸ್ವಿ ಕುಮಾರ ಕುಮಾರಿಯರಾಗಿದ್ದೀರಾ. ನಿಮ್ಮ ತಪಸ್ಸು ಕೇವಲ ಕುಳಿತುಕೊಳ್ಳುವ ಸಮಯದಲ್ಲಿ ಅಲ್ಲ. ತಪಸ್ಸು ಅಂದರೆ ಏಕಾಗ್ರತೆ. ನಡೆಯುತ್ತಾ ತಿರುಗಾಡುತ್ತಾ ಊಟ ಮಾಡುತ್ತಲೂ ಲಗನ್ ಇದೆಯಲ್ಲವೇ? ಒಬ್ಬರ ನೆನಪಿನಲ್ಲಿ ಒಬ್ಬರ ಜೊತೆಯಲ್ಲಿ ಊಟ ಸ್ವೀಕರಿಸುವುದು ಇದು ಸಹ ಒಂದು ತಪಸ್ಸಾಗಿದೆ. ಆದ್ದರಿಂದ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿ. ಲಗನ್ನಲ್ಲಿ ಮಗ್ನರಾಗಿರುತ್ತೀರಾ? ಸದಾ ಲಗನ್ನಲ್ಲಿ ಮಗ್ನ, ಆಗ ತಪಸ್ವಿ ಎಂದು ಹೇಳಲಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.